ಸರ್, ಕನ್ನಡ ಇಂಡಸ್ಟ್ರಿ
ಈಗ ಒಂದು ಪ್ರಶ್ನೆ ಕೇಳಿದ್ರೆ ನನಗೀಗ ಕೇಳ್ತಾ ಇಲ್ಲ, ಶೆಣೈ ಅವರು ಯಾಕೆ ಸಿನಿಮಾ ಮಾಧ್ಯಮದವ್ರನ್ನ ಕರೆಯಲ್ಲ, ಬೇರೆಯವ್ರನ್ನ ಕರೀತಾರೆ ಕರೀತಾರೆ ಅಂತ ನೀವು ಅಲ್ಲಿ ಕೇಳಿದ್ರಿ. ನಾನು ಹೇಳಿದೆ ವೇದಿಕೆ ಮೇಲೆ ಇರ್ಬೇಕಾದ್ರೆ ಕೇಳಿ ಅಂತ. ಕೇಳಿ ಸರ್, ಒಂದ್ ನಿಮಿಷ.
ಈಗ ಅವ್ರಿಗೆ ಶಣೆ ಸರ್.
ಅವ್ರು ಕೇಳಿದ್ರು, ಶೆಣೈ ಅವ್ರು ಯಾಕೆ ಸಿನಿಮಾ ಮಾಧ್ಯಮದವ್ರನ್ನ ಕ್ರಿಕೆಟ್ ಆಡಕ್ ಕರೆಯಲ್ಲ, ಬೇರೆಯವ್ರನ್ನ ಮಾತ್ರ ಕರೀತಾರೆ, ನಾವೇನ್ ಕ್ರಿಕೆಟ್ ಆಡೋರು ಅಲ್ವಾ ಅಂತ ಕೇಳಿದ್ರು. ಅಲ್ಲಿಂದ ಕೇಳಿ ಅಂತ.
ಅಲ್ಲ ಸರ್, ನಿಮ್ಮ ಒಂದು ಮುಂದಾಳತ್ವದಲ್ಲಿ ನೆಕ್ಸ್ಟ್ ಸೀಸನ್ಸ್ ಇಂದ ನಮ್ಮ ಸಿನಿಮಾ ಪತ್ರಕರ್ತರಿಗೆ ಒಂದು ಟೀಮ್ ನ ಆಡೋದಕ್ಕೆ ಯಾಕೆ ಅವಕಾಶ ಮಾಡ್ತಾರೆ?
ಒನ್ ಟೀಮ್ ಎಲ್ಲ ಏನಿಲ್ಲ, ಟೀಮಲ್ಲಿ ಸ್ಪ್ರೆಡ್ ಔಟ್ ಆಗ್ತಾರೆ. ನೀವು ನನಗೆ ಯಾವ ಟೋನಲ್ಲಿ ಕೇಳಿದ್ರು ಹಂಗೆ ಕೇಳಿ,
ಸೇಮ್ ತರ ಸರ್ ಕೇಳಿದ್ದು.
ಯಾವ ಟೋನಲ್ಲಿ ಕೇಳಿದ್ರು ಹಂಗೆ ಕೇಳ್ಬೇಕು ತಾನೆ
ಸರ್. ಅವ್ರು ಯಾರಿಗೆ ಕೇಳ್ಬೇಕು ಅವರಿಗೆ ಕೇಳ್ತಾರೆ ಸರ್.
ಸರ್. ಅಲ್ಲಿ ಭಯನೇ ಇಲ್ಲ ಸರ್ ನನ್ನ ಮೇಲೆ. ನಿಮ್ಮ ಮೇಲೆ ಇಟ್ಟಿರೋ ಭಯ ನನ್ನ ಮೇಲೆ ಇಲ್ಲ ನನಗೆ.
ಸರ್ ಇಲ್ಲ, ಸುದೀಪ್ ಸರ್ ಅವ್ರನ್ನ ಕೇಳಿದ್ವಿ, ಅವ್ರು ನಿಮ್ಮ ಮೇಲೆ ಕಳ್ಸೋರು ಸರ್, ನಿಮ್ ಕಡೆ ಅವರೇ ಫೈನಲ್ ಡಿಸಿಷನ್, ಅವ್ರನ್ನ ಕೇಳಿ ಅಂತ.
Of course sir, final decision ನಂದೇ. ಲಿಸ್ಟ್ ಯಾರಿಂದ ಬರ್ತಾ ಇರೋದು?
ಅವ್ರು ಕೊಟ್ಟಿದ್ದೀನಿ ಅಂತಾರೆ.
ಯಾ ಅವ್ರು ಕೊಟ್ಟಿರೋದು ಆರೋ ಎಂಟು ಹೆಸರಲ್ಲಿ ಎಲ್ರು ಇದ್ದಾರೆ
ಅದೇ ಸಿನಿಮಾದವ್ರು ಇಬ್ಬರೇ ಇರೋ ಸರ್ ಈಗ ಅದು.
ಸರ್. ಇನ್ನೊಂದು, ಒಂದು ಟೀಮಲ್ಲಿ ಇಬ್ಬರೇ ಮಾಧ್ಯಮ ಅಂತ ಇಲ್ಲ ಸರ್. ನಾನು ವ್ಯಾಲಿಡೇಷನ್ ಮೇಲೆ ತಗೊಳ್ಳೋದು. ಆಲ್ರೌಂಡರ್ ಅಂತ ನೋಡಿದಾಗ ಆಲ್ರೌಂಡರ್ ಲಿಸ್ಟ್ ಇಲ್ಲಿ ಕೆಲವರು ಇದ್ದಾರೆ ಸರ್. ನಿಮ್ಮಲ್ಲೇ ಕೇಳಿ, ನಾನು ಇವ್ರ ಮಾಧ್ಯಮ ಅಂತ ಹಾಕಿಲ್ಲ ಕೇಳಿ. Is a opening bowler. Opening bowler list ಅಲ್ಲಿ ಇರ್ಬೇಕಾದ್ರೆ ಅವ್ರು ಸಿನಿಮಾದವರೊಟ್ಟಿಗಿದ್ದಾರೆ. ಆ ತರ ವ್ಯಾಲಿ. ಇನ್ನೊಂದು ನಿಮ್ಗೆಲ್ಲರೂ ಅರ್ಥ ಮಾಡ್ಕೊಬೇಕು, ಮಾಧ್ಯಮ ಅಂದ್ರೆ ಮಾಧ್ಯಮದಿಂದ ಮೂರೋ ನಾಲ್ಕೋ ಜನ ಐದೋ ಜನ ಇಲ್ಲ. ನಿಮ್ಮಲ್ಲಿಂದ ಹತ್ತು ಜನ ಪ್ಲೇಯರ್ಸ್ ಬಂದ್ರು ವ್ಯಾಲಿಡೇಷನ್ ಆಗ್ತಾ ಇದೆ ನನಗೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಒಬ್ರು ಸ್ಪಿನ್ನರ್ ಬಂದ್ರು ಅನ್ಕೊಳ್ಳಿ, ಆ ಸ್ಪಿನ್ನರ್ಸ್ ನ ವ್ಯಾಲಿಡೇಷನ್ ಮಾಡ್ತೀವಿ ನಾವು, ಅವ್ರನ್ನ ಲಕ್ಕಿ ಡ್ರಾ ಕಳಿಸ್ತೀವಿ. ಸಪೋಸ್ ಒಬ್ರು ಬರೀ ಬ್ಯಾಟ್ಸ್ಮನ್, ಅವ್ರನ್ನ ವ್ಯಾಲಿಡೇಷನ್ ಮಾಡಿ ಬ್ಯಾಟ್ಸ್ಮನ್ ಲಿಸ್ಟ್ ಅಲ್ಲಿ ಹಾಕಿ. ಲಾಸ್ಟ್ ಟೈಮ್ ನಿಮ್ಮಲ್ಲಿಂದ ಅಭಿಲಾಷ್ ಅಭಿಷೇಕ್ ಏನೋ ಹೆಸರು, ಅಭಿಷೇಕ್ ಇಂಪ್ಯಾಕ್ಟ್ ಪ್ಲೇಯರ್ ಅಲ್ಲಿ ಇದ್ರು ಲಾಸ್ಟ್ ಸೀಸನ್. ಸೊ ವ್ಯಾಲಿಡೇಷನ್ ಆತರ ಬರೋದಿಲ್ಲ. ನಾನು ಮಾಧ್ಯಮದಿಂದ ಇಷ್ಟೇ ಬರ್ಬೇಕು ಅಂತ ಏನಿಲ್ಲ.
ಇಲ್ಲ ಸರ್, ಹಂಗಲ್ಲ, ಏನಂದ್ರೆ ಸಿನಿಮಾ ಪತ್ರಕರ್ತರ ಇನ್ವಾಲ್ವ್ಮೆಂಟ್ ಇಲ್ಲ
ಇವ್ರು ಕೊಟ್ಟಿಲ್ಲ ಸರ್, ಇವ್ರ ಲಿಸ್ಟ್ ಅಲ್ಲಿ ಯಾರನ್ನ ಕೊಟ್ಟರೆ ಹಾಕೊಂಡಿದೀವಿ ನಾವು.
ಸರ್, ನನಗೆ ಯಾರೂ ಹೆಸರು ಕೊಟ್ಟಿಲ್ಲ, ಇನ್ಕ್ಲೂಡಿಂಗ್ ಮಂಜು. ನೀವು ಮೊನ್ನೆ ಟೈಸ್ ದಿವಸ ಒನ್ ಅವರ್ ಮೊದಲು ನನಗೆ ಹೇಳಿದ್ರಿ. ಇಡೀ ವರ್ಷ ಈಗ ಲಾಸ್ಟ್ ಥರ್ಡ್ ಸೀಸನ್ ಆದ್ಮೇಲೆ ಇವತ್ತಿನ ತನಕ ನನಗೆ ಸಿನಿಮಾ ಪತ್ರಕರ್ತರು ಯಾರೂ ಹೆಸರು ಹೇಳಿಲ್ಲ.
ಸರ್. ಕಳೆದ ವರ್ಷ
ನೀವು ಇವತ್ತು ಹೆಸರು ಕೊಟ್ರೆ ಮುಂದಿನ ಸೀಸನ್ ಖಂಡಿತವಾಗಿಯೂ ನಾವು ಕನ್ಸಿಡರ್ ಮಾಡ್ತೀವಿ.
ಒಂದ್ ಕೆಲಸ ಮಾಡೋಣ, ನೆಕ್ಸ್ಟ್ ಕೆ ಸಿ ಸಿಕಿನ ಮುಂಚೆ ನೀವೆಲ್ಲರೂ ಸೇರಿ ಒಂದು ಮ್ಯಾಚ್ ಆಡಿ, ನೀವೆಲ್ಲ ಸೇರಿ ಒಂದು ಟೀಮ್ ಮಾಡ್ಕೊಳ್ಳಿ. ಟೀಮ್ ಮಾಡ್ಕೊಂಡು ನಮ್ದೊಂದು ಟೀಮ್ ಮೇಲೆ ಮ್ಯಾಚ್ ಆಡಿ. ಏನಾಗುತ್ತೆ, ನಿಮ್ಮ ಪರಿಚಯ ಆಗುತ್ತೆ ನಮ್ಗೆ.
ನಾನು ಹೇಳ್ತಾ ಇರೋದು ಗೆದ್ದು ಬಿಟ್ರೆ ಅಂತ ಹೇಳ್ತಾ ಇಲ್ಲ, ನಿಮ್ಮ ಪರಿಚಯ ಆಗ್ಬೇಕು ನಮ್ಗೆ. ಅಂದ್ರೆ ಹೇಗೆ ಆಡ್ತೀರಾ ನೀವು ನಮ್ಗೆ ಗೊತ್ತಿಲ್ಲಲ್ಲ ಸರ್. ಈಗ ನಮಗೆ ಬರೋ ಹೆಸರಲ್ಲಿ ಇವಾಗ ಸಿನಿಮಾದಿಂದ ಎಷ್ಟೋ ಜನ ನಾ ಕಣ್ಣಾರೆ ನಾನು ನೋಡಿರ್ಲಿಲ್ಲ. ನಂದ ಅವರೆಲ್ಲ ಆಡಿರೋ ಮ್ಯಾಚ್ಗಳಲ್ಲಿ ಒಬ್ಬೊಬ್ಬರಿಗೆ ಈಗ ಫಸ್ಟ್ KCC ನಡೆಸ್ತಾ ಇದ್ದೆ, ನನಗೆ ಅಷ್ಟು ಜನ ಪ್ಲೇಯರ್ಸ್ ಎಲ್ಲಿಂದ ಸಿಗ್ಬೇಕು? ನಾನು ಸಿ ಸಿ ಎಲ್ ಮಾತ್ರ ನೋಡಿರೋದು. ಸೊ ಒಬ್ಬೊಬ್ರು ಪರಿಚಯ ಮಾಡಿದಾಗ ಸಿ ಈಗ ನಿಮ್ಮಲ್ಲಿ ಅಂತ ಇನ್ನೊಂದು ಹತ್ತು ಜನ ಪ್ಲೇಯರ್ಸ್ ಸಿಕ್ಕಿದ್ರೆ trust me, I'll be happy to make eight teams. ಇನ್ನೊಂದಿನ ಎಕ್ಸ್ಟ್ರಾ ಆಗ್ಬೋದು ನನಗೆ ಟೂರ್ನಮೆಂಟ್. ನಿಮ್ಮಿಂದ ಇನ್ನೊಂದು ಹತ್ತು ಜನ ಸಿಗ್ತಾರೆ, ಸಿನಿಮಾದಿಂದ ಇನ್ನೊಂದು ಹತ್ತು ಜನ ಸಿಗ್ತಾರೆ, ಇನ್ನೂ ಎರಡು ಟೀಮ್ ಮಾಡ್ಬೋದು ಅಂದ್ರೆ ನೆಕ್ಸ್ಟ್ ಇಯರ್ ನಾನು ಏಟ್ ಟೀಮ್ ಸ್ಟಾರ್ಟ್ ಮಾಡ್ತೀನಿ ನಾನು. But I need players. ಬೇರೆಯವ್ರು ಖಂಡಿತ ಹಾಕಿಲ್ಲ, ದಯವಿಟ್ಟು ಅದು ಮನಸ್ಸಿಂದ ತೆಗ್ಬಿಡಿ. ಇಲ್ಲಿ ಮಿಸ್ಕಮ್ಯುನಿಕೇಶನ್ ಇರ್ಬೋದು, we need communication. ಯಾರು ನಿಮ್ ಪ್ಲೇಯರ್ಸ್? ಅಗೇನ್ ಪ್ಲೇಯರ್ಸ್ ಅಂದ ತಕ್ಷಣ ನೋಡಿ, there can be cal caliber ಅಂತ ಇರುತ್ತಲ್ಲ, get that players and I promise you that I will I will have additional teams.
ನಾನು ವಿಜಯ್ಗೆ ಆಲ್ರೆಡಿ ಹೇಳಿದ್ದೀನಿ ಸರ್, ಸಿನಿಮಾ ಜರ್ನಲಿಸ್ಟ್ ಇದ್ದು ಒಂದು ಲಿಸ್ಟ್ ಕೊಡಿ, ಒಂದು ಟೀಮ್ ಮಾಡೋಣ ಅಂತ ಅವರಿಗೆ.